ವೈದ್ಯರು ಸಂಬಳ. We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ವೈದ್ಯರು ಸಂಬಳ ಬೇಕು, ಬೇಕೇ ಬೇಕು. ಸ್ಟೈಫಂಡ್ ಬೇಕು, ಬೇಕೇ ಬೇಕು. ರಕ್ಷಣೆ ಬೇಕು, ಬೇಕೇ ಬೇಕು. ನ್ಯಾಯ ಬೇಕು. ವೈದ್ಯರು ಸಂಬಳ, ವೈದ್ಯರು ಸಂಬಳ, ಸಂಬಳ ನಮ್ಮ ಮೂಲಭೂತ ಹಕ್ಕು. ಸಂಬಳ, ವೈದ್ಯರು ಸಂಬಳ, ವೈದ್ಯರು ಸಂಬಳ ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. ಅಣ್ಣಾರೇ ಕರೆ ಬರ್ರಿ, ಚಾ ಮಾಡ್ಲಿಕ್ಕೆ ಬರ್ರಿ.
ಅವ್ರದ್ದು ಆಗಿಲ್ಲ, ಕೂಲಿ ಕಾರ್ಮಿಕರದ್ದು ಆಗಿಲ್ಲ. ಏನ್ ಮಾಡಿ ನಾವು
ಸೈಡ್ ಬರ್ರಿ ಅಣ್ಣ.
ನೋಡಿ, ನಾವು ಕಷ್ಟಪಡ್ತೀವಿ, ನೀವು ಕಷ್ಟ ಪಡ್ತಾ ಇದ್ದೀರಿ.
ನಾವು ಕಷ್ಟಪಡ್ತೀವಿ. ಹೌದು ಸರ್.
ಕಷ್ಟಪಡೋರ್ಗೆ ದುಡ್ಡು ಸಿಗ್ತಾ ಇಲ್ಲ, ಆದ್ರೆ ಕೆಲಸ ಮಾಡದೇ ಇರೋರ್ಗೆ ದುಡ್ಡು ಕೊಡೋದಕ್ಕೆ ಸರ್ಕಾರ ಮುಂದೆ ಬರ್ತಾ ಇದೆ.
ಅವ್ರಿಗೆ ಬರ್ತದೆ, ಯಾಕಂದ್ರೆ ಅವ್ರಿಗೆ
ನಾವು ದುಡ್ದವರು, ಬೇರೆ ದುಡ್ಡು ಕೊಡೋರು, ನಾವು ನಿಮ್ಗೆ ಬೆಲೆ ಕೊಡ್ತಾ ಇಲ್ಲ.
ಏನ್ ಬೆಲೆ ಇಲ್ಲ ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಸರ್ಕಾರಕ್ಕೆ? ಹಿಂಗ್ ಮಾಡ್ತಿರೋ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಏನ್ ಹೇಳಕ್ ಇಷ್ಟಪಡ್ತೇವೆ ಅಂದ್ರೆ, ಆ ತರ ಭೇದ ಭಾವ ಮಾಡಬಾರ್ದು. ಯಾರು ಕಷ್ಟಪಡ್ತಿದ್ದಾರೆ ಅದಕ್ಕೆ ಅವರಿಗೆ ಗುರುತಿಸ್ಬೇಕು. ಗುರುತಿಸ್ಬಿಟ್ಟು ಅವ್ರಿಗೆ ಏನ್ ಸೌಲಭ್ಯ ಇದೆ ಅದು ಕೊಡ್ಬೇಕು. ಯಾಕಂದ್ರೆ ನಾವು ಕಷ್ಟಪಟ್ಟು ದುಡಿತಿರ್ತೇವಲ್ಲ, ನಾವು ಸಿವಿಲ್ ವರ್ಕ್, ಬಿಲ್ಡರ್ ವರ್ಕರ್, ನಾವು ಟೈಲ್ಸ್, ಗ್ರಾನೈಟ್, ನಮಗೂ ಅದೇ ಇದೆ. ಏನು ಕೂಲಿ ಕಾರ್ಮಿಕರು ಇದರಲ್ಲಿ ಅಮೌಂಟ್ ಇದೆ, ಫಂಡ್ ಇದೆ, ಯಾರಿಗೂ ಇನ್ನೂವರೆಗೆ 1 ರೂಪಾಯಿ ಯಾರಿಗೂ ವಿತರಣೆ ಮಾಡಿಲ್ಲ. ಅದೇ ಸರ್, ಮಾಡ್ತಿರೋದು ಒಳ್ಳೇದು ಸರ್.
ಇವತ್ತು ನಮ್ಮ MBBSವರೆಗೂ ಓದಿದಂಥ ವೈದ್ಯಕೀಯ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸೇವೆ ಸಲ್ಲಿಸುವಂಥ ಡಾಕ್ಟರ್ ಆಗಿರ್ಬೋದು, ಇವತ್ತು ಚೆನ್ನಮ್ಮ ಸರ್ಕಲ್ದಲ್ಲಿ ಒಂದು ಚಹಾ ಮಾಡುವ ಮುಖಾಂತರ ಅವರು ಪ್ರತಿಭಟನೆ ಮಾಡ್ತಾರಂದ್ರೆ ಸರ್ಕಾರ ಇವತ್ತು ಕಿವಿ ಮುಚ್ಚಿ ಕುಂತಿದೆಯಾ ಅಥವಾ ಕಿವಿ ತೆರೆದು ಕುಂತಿದೆಯಾ ಅನ್ನೋದನ್ನ ಇವತ್ತು ಪ್ರಶ್ನೆ ಮಾಡಬೇಕಾಗತ್ತೆ. ಇವತ್ತು ಸಾಕಷ್ಟು ರೋಗಿಗಳನ್ನ ಚಿಕಿತ್ಸೆ ಮಾಡುವಂಥ ಒಬ್ಬ ವೈದ್ಯರಿಗೆ ಸರ್ಕಾರ ಇವತ್ತು ನೆರವಿಗೆ ಧಾವಿಸ್ತಿದ್ರೆ ಸರ್ಕಾರಕ್ಕೆ ಮತ್ತು ಧಿಕ್ಕಾರ ಹಾಕೋದ್ರೊಳಗೆ ಮತ್ತು ಇನ್ನೊಮ್ಮೆ ಧಿಕ್ಕಾರ ಹಾಕ್ಬೇಕಾಕಿತ್ತು. ಯಾಕಂತ ಹೇಳಿದ್ರೆ ಇವತ್ತು ಸರ್ಕಾರಕ್ಕೆ ಅವ್ರು ಸಾಕಷ್ಟು ಬಾರಿ ಮನವಿನೂ ಕೂಡ ಮಾಡಿದ್ದಾರೆ. ಇವತ್ತು ಆ ಮನವಿಗೆ ಸ್ಪಂದಿಸಲಿ ಅನ್ನುವಂಥ ಮನವಿಯನ್ನು ಅವಳಿ ನಗರದ ಜನತೆ ಪರವಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ. MS Nijaguni Swamy, Chennamma circle, Hubballi.
ನಾವು ಕೇಳ್ತಿರೋದು ಸರ್, ಯಾಕೆ ವೇತನ ನಾವು ಕಷ್ಟಪಟ್ಟು ದುಡಿತೇವಲ್ಲ, ಅದಕ್ಕೆ ನಮಗೆ ಸರಿಯಾಗಿ ವೇತನ ಸಿಗ್ತಾ ಇಲ್ಲ ಅಂತ ಹೇಳಿ ಇವತ್ತು Doctors ಎಲ್ಲ ಸ್ಟ್ರೈಕ್ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರು ಕಷ್ಟಪಡ್ತಿದ್ದಾರೆ. ಕೊರೋನಾ ಟೈಮಲ್ಲಿ ಅವರು ಕಷ್ಟಪಟ್ಟಿದ್ದಾರೆ, ಕೊರೋನಾ ಟೈಮಲ್ಲಿ ಅವರು ಕಷ್ಟಪಟ್ಟಿದ್ದಾರೆ.
ಇಲ್ಲಿ ನೋಡು,
ಅದೇ ತರ ನಾವು ಕೂಲಿ ಕಾರ್ಮಿಕರು ಅದೇ ತರ ಕಷ್ಟಪಟ್ಟಿದ್ದೀವಿ. ಒಂದ್ ಟೈಮಲ್ಲಿ ನಮಗೆ ಅಕ್ಕಿ ತಂದು ಕೊಡ್ಲಿಲ್ಲ ಕೆಲವೊಬ್ರು ನಮ್ಮೂರಲ್ಲಿ. ನಮಗೆ ರೇಷನ್ ಮಾಡ್ಕೊಂಡ್ ಬರ್ಲಿಕ್ಕೂ ಒಂದೊಂದು ಟೈಮಲ್ಲಿ ಕೆಲಸ ಇಡ್ಲಿ ಲಾಕ್ ಡೌನ್ ಮಾಡಿದ್ರು. ಆ ಟೈಮಲ್ಲಿ ನಮಗೆ ಒಂದೊಂದು ಟೈಮಲ್ಲಿ ಒಂದ್ ದಿವಸದ ಊಟ ಮಾಡ್ಕೊಂಡು ತಿನ್ಲಿಕ್ಕೆ ರೇಷನ್ ಇರ್ಲಿಲ್ಲ. ಆ ಟೈಮಲ್ಲಿ ಕೆಲವೊಬ್ಬರೆಲ್ಲ ಹೆಲ್ಪ್ ಮಾಡಿದ್ದಾರೆ. ಹೆಂಗೆ ರೈತರು
ಈಗ Doctors ಕೊರೋನಾ ಟೈಮ್ನಲ್ಲಿ ತಮ್ಮ ಸಂಸಾರ ಬಿಟ್ಟು ಹಗಲು ರಾತ್ರಿ ದುಡ್ದು
ಬಿಟ್ಟು ಬಿಟ್ಟು ಅವರು ಹಗಲು ರಾತ್ರಿ ದುಡಿದಿದ್ದಾರೆ. ಅವರಿಗೂ ಸರಿಯಾಗಿ ವೇತನ ಕೊಟ್ಟಿಲ್ಲ. ಅವಾಗ ಸರ್ಕಾರಕ್ಕೆ ಏನಿದೆ?
ಏನ್ ಐತಿ ಸರ್ಕಾರಕ್ಕೆ?
ನಾವು ಸರ್ಕಾರ ಸರ್ಕಾರ ಅಂತ ಇವತ್ತು ಬಿಜೆಪಿ ಬರುತ್ತೆ, ನಾಳೆ ಕಾಂಗ್ರೆಸ್ ಬರುತ್ತೆ, ನಾಳೆ ಇನ್ನೊಂದು ಬರುತ್ತೆ. ಆದ್ರೆ ರಾಜಕೀಯ ಅನ್ನೋದು ಒಂದಿರ್ಬೇಕು ಮನ್ಸಲ್ಲಿ. ಅವ್ರು ಭೇದ ಭಾವ ಬೇಕಾದ್ ಮಾಡ್ಕೊರ್ಲಿ.
ಈಗ ಈಗ ಡಾಕ್ಟರ್ಸ್ಗಳು ಬಂದು ಚೆನ್ನಮ್ಮ ಸರ್ಕಲ್ ಚಾ ಮಾರಕತ್ತಾರ, ಏನ್ ಅನ್ಸುತ್ತೆ ಅದನ್ನ ನೋಡಿ ನಿಮ್ಗೆ?
ಯಾವ ಕೂಡ ಮಾಡ್ತೀರಿ ಅಂತ ಒಂದ್ ನಿಮಿಷ. ಚೆನ್ನಮ್ಮ ಸರ್ಕಾರ ಚಾ ಮಾಡ್ತದಂದ್ರೆ ನಮ್ ಸರ್ಕಾರ ಎಷ್ಟು ಹದಗೆಟ್ಟಿದೆ ಅಂತ ಅಂದ್ರೆ, ನಮಗೆ ಇವರು ಜನರು ಸೇವೆ ಮಾಡ್ತಾರಲ್ಲ ಡಾಕ್ಟ್ರು, ಅವ್ರದ್ದು ಎಷ್ಟು ಹದಗೆಟ್ಟಿದೆ ಅಂತ ಅವ್ರ ಪರಿಸ್ಥಿತಿ ಅಂತ ಅವ್ರು ತಿಳ್ಕೊಳ್ಬೇಕು.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಸರ್ಕಾರ ಚಾ ಮಾರ್ಲಿ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ ಅಂದ್ರೆ, ಡಾಕ್ಟರ್ಸ್ಗಳು ಚಾ ಮಾರೋ ಪರಿಸ್ಥಿತಿಗೆ ಚೆನ್ನಮ್ಮ ಸರ್ಕಲ್ ಅಲ್ಲಿ, ಹುಬ್ಳಿ ಸರ್ಕಲ್ ಅಲ್ಲಿ, ಚೆನ್ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಅಲ್ಲಿ ಚಾ ಮಾರೋ ಸ್ಥಾನದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ?
ಈ ಕಡೆ ಈ ಕಡೆ.
ಯಾಕೆ ಎಚ್ಚರಿಸ್ಕೊಳ್ತಾ ಇಲ್ಲ?
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರು ಟಿ ಲಮಾಣಿ.
ನಮಸ್ಕಾರ. ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಇವತ್ತು 6ನೇ ದಿವಸದ ಪ್ರತಿಭಟನೆ ಆಗಿದೆ. ನಮಗೆ ಬಹಳ ಬೇಜಾರಾಗ್ತಿದೆ, ಇಷ್ಟೊತ್ತಾದ್ರೂ ನಮ್ಗೆ ಇನ್ನೂ ಪ್ರತಿಭಟನೆ ನಿಲ್ಸೋಕ್ಕಾಗಿಲ್ಲ, ಜನರಿಗೆ ಅನಾನುಕೂಲ ಆಗ್ತಿದೆ ಅಂತ. ಆದ್ರೆ ಏನ್ ಮಾಡೋದು, ಸರ್ಕಾರ ನಮ್ಮ ಯಾವುದೇ ಮನವಿಗೂ ಹೋಗೊಡ್ತಾ ಇಲ್ಲ. 6 ದಿವಸದಿಂದ ನಾವು ಕಳೆದ 6 ದಿವಸದಿಂದ ಪ್ರತಿಭಟನೆ ಮಾಡ್ತಿದ್ದೇವೆ. ಎದಕ್ಕೆ ಅಂತಂದ್ರೆ, ಈಗಾಗಲೇ ಒಂದು ವರ್ಷದಿಂದ ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಸುರಕ್ಷಿತವಾಗಿಲ್ಲ, ಅವರಿಗೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ, ಅವ್ರ ವಿರುದ್ಧ ಹಲ್ಲೆಗಳು ನಡೀತಿದೆ, ಅದ್ರ ವಿರುದ್ಧ ಖಂಡಿಸಿ ನ್ಯಾಯವಾಗಿ ಒಂದೊಂದು ಸೆಕ್ಷನ್ಸ್ ಇಲ್ಲ, ಅದು ಸರಿಯಾಗಿ ಶಿಕ್ಷೆ ಇಲ್ಲ, ಅದಕ್ಕೋಸ್ಕರ ಮತ್ತೆ ಫೀಸ್ ತುಂಬಾ ಜಾಸ್ತಿ ಇದೆ ಅಂತ ನಾವು ಒಂದು ವರ್ಷದಿಂದ ಮನವಿ ಸಲ್ಲಿಸ್ತಾ ಇದ್ದೇವೆ. ಈಗ 12ನೇ ತಾರೀಕಿಂದ ಪ್ರತಿಭಟನೆಗೆ ಇಳಿದಿದ್ದೇವೆ. ಆದ್ರೆ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ನಮ್ಗಿದು ಬಹಳ ವಿಷಾದಕರವಾದ ಸಂಗತಿ ಆಗಿದೆ. ಯಾಕೆಂದ್ರೆ ನಾವು ದಿನ ಬೆಳಗ್ಗೆ 7 ಗಂಟೆಯಿಂದ 12 ಗಂಟೆವರೆಗೂ ವಾರ್ಡ್ನಲ್ಲೇ ಕೆಲಸ ಮಾಡ್ತಿರ್ತೇವೆ. ರಾತ್ರಿ 12 ಗಂಟೆವರೆಗೂ ದಿನ ಬೆಳಗ್ಗೆ ಇಲ್ದಂಗೆ ಕೆಲಸ ಮಾಡ್ತೀವಿ. 24 ತಾಸು ದಿನದ 7 ದಿವಸನೂ ಕೆಲಸ ಮಾಡ್ತೇವೆ. ಆದ್ರೆ ನಮಗೆ ರಕ್ಷಣೆ ಒದಗಿಸೋ ಇದರಲ್ಲಿ ಸರ್ಕಾರ ಫೇಲ್ ಆಗಿದೆ ಅಂತ ಹೇಳಕ್ಕೆ ನನಗೆ ಬಹಳ ಬೇಜಾರಿನ ಸಂಗತಿಯಾಗಿದೆ. ಯಾಕೆಂದ್ರೆ ಎಷ್ಟು ಜನ ಓಡಾಡೋ ಆಸ್ಪತ್ರೆಯಲ್ಲಿ ಎಷ್ಟು ಬಿಗಿ ಭದ್ರತೆ ಇರಬೇಕು ನೋಡಿ. ಆ ಬಿಗಿ ಭದ್ರತೆ ಇಲ್ಲದೆ ಇರೋದ್ರಿಂದ ಈ ಕೋಲ್ಕತ್ತಾದಲ್ಲೂ ಹೀಗೆ ಇನ್ಸಿಡೆಂಟ್ ಆಯ್ತು. ಇದನ್ನ ನಾವು ಒಂದು ವರ್ಷದಿಂದ ಹೇಳ್ಕೊಂಡ್ ಬರ್ತಾ ಇದ್ದೇವೆ, ಈ ತರ ಆಗ್ಬೋದು, ನೀವು ನಮಗೆ ಸೆಕ್ಯೂರಿಟಿ ಕೊಡಿ ಅಂತ. ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಹಾಗೇನೆ ಜೊತೆಗೆ
ಎಂಟೈರ್ OPD ಮಾಡಿದ್ರೆ ಸ್ಟೇಟ್ ನ್ಯಾಷನಲ್, ಆದ್ರೆ KMC ಅಲ್ಲಿ ಮಾಡಿಲ್ಲ, OPD start ಇದೆ ಯಾಕಂದ್ರೆ?
ನೋಡಿ, ಆ ವಿಚಾರವಾಗಿ ನಾವು ಜೂನಿಯರ್ ಡಾಕ್ಟರ್ ಅಸೋಸಿಯೇಷನ್ ಸಂಬಂಧಪಟ್ಟಿದ್ದು. ಜೂನಿಯರ್ ಡಾಕ್ಟರ್ ಅಂದ್ರೆ ಗೃಹ ವೈದ್ಯರು, ಇಂಟರ್ನ್ಸು. ಇದು ನಾವೀಗಾಗಲೇ ಸೋಮವಾರದಿಂದ OPDಲಿ ಹೋಗ್ತಾ ಇಲ್ಲ ಯಾರುವೆ, ಆಯ್ತಾ? ಇದು ರೆಸಿಡೆಂಟ್ ಡಾಕ್ಟರ್ಸ್, ಅದು ನಮಗೆ ಇದು ಬರಲ್ಲ. ಸೀನಿಯರ್ ಡಾಕ್ಟರ್ಗಳು ಅದು ನಮ್ಮ ಪರಿಣಿತಿಯಲ್ಲಿಲ್ಲ, ಅದು ಬೇರೆ ಡಿಸಿಷನ್ಸ್ ಅವರು ತಗೊಳ್ತಾರೆ, ಅದ್ರ ಬಗ್ಗೆ ನಮಗೆ ಗೊತ್ತಾಗೋಲ್ಲ. ನಮ್ಮ ಜೂನಿಯರ್ ಡಾಕ್ಟರ್ಸ್ ಏನಿದೀವಿ, ಜೂನಿಯರ್ ಡಾಕ್ಟರ್, ಸೀನಿಯರ್ ಡಾಕ್ಟರ್ಸು, ನಾವೆಲ್ಲ ಸೋಮವಾರದಿಂದನೇ OPD ಸೇವೆಗಳನ್ನೆಲ್ಲ ಬಂದ್ ಮಾಡಿದ್ದೇವೆ. ಬರೀ ಎಮರ್ಜೆನ್ಸಿ ಸೇವೆಗಳನ್ನ ಇಟ್ಕೊಂಡಿದ್ದೇವೆ. ಜನತೆಗಳ ಅನಾನುಕೂಲ ಆಗಿದೆ ನನಗೆ ಗೊತ್ತು, ಅದಕ್ಕೆ ನನಗೂ ಬೇಜಾರಿದೆ. ಆದರೆ ಸರ್ಕಾರ ಬೇಗ ಆದಷ್ಟು ಬೇಗ ರೆಸ್ಪಾನ್ಸ್ ಕೊಟ್ಟರೆ ನಾವು ನಮ್ಮ ಸ್ಟ್ರೈಕನ್ನು ಹಿಂದೆ ತಗೊಂಡು ಜನರ ಸೇವೆ ಮಾಡೋಕ್ಕೆ ಕಾಯ್ತಾ ಇದ್ದೇವೆ.